ಓ ಇಳಿದು ಬಾ ತಾಯಿ, ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥ, ಅದರ ಸೂಕ್ಷ್ಮ ಒಂದು ಸ್ಥೂಲ ರೂಪದ ಒಂದು ಪರಿಚಯ. ಇಂದು ನಾವು ಕೊನೆಯ ಪ್ರಕರಣದಲ್ಲಿದ್ದೇವೆ, ಅರವತ್ತಾರನೆಯ ಗಣ. ನಡುವ ಕೆಲವೊಂದು ಉಪ ಪ್ರಕರಣಗಳಿದ್ದು ಹೀಗೆಲ್ಲ ಸೇರಿ ಎಪ್ಪತ್ನಾಲ್ಕು ಪ್ರಕರಣಗಳಾಗ್ತವೆ. ಅದಿರಲಿ, ಮುಖ್ಯ ಪ್ರಕರಣಗಳ ಸಂಖ್ಯೆ ಅರವತ್ತಾರು. ಇದಕ್ಕೂ ಮುಂಚೆ ನಾನು ಒಂದು ಮಹತ್ವದ ವಿಷಯವನ್ನು ಮರೆತು ಬಿಟ್ಟೇನೆ, ಅದನ್ನು ನಾನು ನಿವೇದಿಸ್ತಾ ಇದ್ದೇನೆ ಈಗ. ಏನು ಅಂತಂದರೆ, ನಾವು ನಿನ್ನೆ ನೋಡಿದಂಥ ಶ್ರೀ ವಿದ್ವಾಂಸರು ವೇದ ಉಪನಿಷತ್ತರ ಬಗ್ಗೆ ಅಪಾರವಾದ ಉತ್ತಮ ಗ್ರಂಥಗಳನ್ನು ಬರೆದು ಪರಿಚಯಿಸಿದಂಥ ಮಹನೀಯರು ಅವರು ಶ್ರೀ ಶೇಷ ನವರತ್ನರು. ಈ ಶೇಷ ನವರತ್ನರು ಸಹ ಈ ಇಳಿದು ಬಾ ತಾಯಿ ಗ್ರಂಥದ ಹತ್ತೊಂಬತ್ತು ನೂರ ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತೇಳಕ್ಕೆ ಬಹಳ ತಮ್ಮ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆವಾಗ ಮನೋಹರ್ ಗಾಣೇಕರ್ ಅವರು ತಮ್ಮ ಆ ಲೇಖನದಲ್ಲಿ, ಆ ಯಾವ ಲೇಖನದು, ಸಮಾಜ ಪುಸ್ತಕಾಲಯದ ಪರವಾಗಿ ವರಕವಿಗೆ ಅಭಿನಂದನೆ ಅಂತೇನೊಂದು ಲೇಖನದಲ್ಲೇ ಕೊನೆಯ ಪ್ಯಾರಾದಲ್ಲಿ ಬರೀತಾರೆ, ನಮ್ಮಿಂದ ಇಷ್ಟೊಂದು ಬೃಹತ್ ಪ್ರಮಾಣದ ಅಭಿನಂದನ ಗ್ರಂಥ ಪ್ರಕಟವಾಗುವುದಕ್ಕೆ ಮೂಲ ಪ್ರೇರಣೆ ಸಾಹಿತ್ಯ ಮಂಟಪಕ್ಕೂ. ಇಲ್ಲೇ ಅವರು ಸಾಹಿತ್ಯ ಮಂಟಪ ಹುಬ್ಬಳ್ಳಿ, ಶ್ರೀ ನಿರಂಜನ್ ವಾಲಿಶೆಟ್ಟರು, ಶ್ರೀ ಎಂ ಪಾಟೀಲರು ಅನ್ಬೇಕಾಗಿತ್ತು, ಇರಲಿ ಹೋಗಲಿ ಅವರು. ಆಮೇಲೆ ಪ್ರೊಫೆಸರ್ ಹಿಂಗಮೇರೆ, ಕವಿ ಹಿಂಗಮೇರೆ ಅವರು, ಆತ್ಮೀಯ ಗೆಳೆಯರಾದ ಶ್ರೀ ಜಿ ಎಂ ಹೆಗಡೆಯವರು, ಶ್ರೀ ಶೇಷ ನವರತ್ನ ಅವರಿಗೂ ನಮ್ಮ ಕೃತಜ್ಞತೆಗಳು. ಶ್ರೀ ಶೇಷ ನವರತ್ನರವರ ಹೆಸರು ತಗೊಂಡು ಕೃತಜ್ಞತೆಯನ್ನು ಅರ್ಪಿಸಿದ್ದಾರೆ. ದಿನಾಂಕ ಇಪ್ಪತ್ತು ಮೂರು ಹತ್ತೊಂಬತ್ತು ನೂರ ಎಪ್ಪತ್ತೇಳು, ಮನೋಹರ್ ಘಾಣೇಕರ್, ಸಮಾಜ ಪುಸ್ತಕಾಲಯ, ಧಾರವಾಡ. ಈ ಕಾರಣ ನಾವು ಈ ಅಭಿನಂದನ ಗ್ರಂಥ ಹೊರಗೆ ಬರಲಿಕ್ಕೆ, ಪ್ರಕಟ ಆಗಲಿಕ್ಕೆ ಯಾವ ಯಾವ ಕಾರಣದಿಂದ ಈ ಮಹನೀಯರು ದುಡಿದಾರೆ ಅದು ನೋಡಿದ್ವಿ. ಬಹುಶಃ ಆ ಅಚ್ಚು ಅಚ್ಚು ಮಾಡಿದ್ದನ್ನು, ಆ ಕರಡು ಪ್ರತಿಯನ್ನು ತಿದ್ದುವ ಒಂದು ಶ್ರಮದ ಕೆಲಸವನ್ನು ಶ್ರೀ ಶೇಷ ನವರತ್ನವರು ಮಾಡಿರಬಹುದು ಅಂಥೇಳಿ ನನ್ನ ಒಂದು ಊಹೆ. ಇರಲಿ, ಈಗ ಅದ್ಭುತವಾದಂಥ ಈಗ ಕೊನೆಯ ಪ್ರಕರಣ ನೋಡೋಣ. ಆ ಕೊನೆಯ ಪ್ರಕರಣ ಈ ಅದ್ಭುತ, ಅದರ ಹೆಸರನ್ನ ನನಗೆ ಆಶ್ಚರ್ಯ ಅನ್ನಿಸ್ತಾ ಇದೆ. ಅದನ್ನು ಬರೆದಂಥ ಮಹನೀಯರು ಶ್ರೀ ಶ್ರೀ ನೀ ಶ್ರೀಶ ಬಲ್ಲಾಳ. ಉಡುಪಿಯಲ್ಲಿ ಅರ್ಥಶಾಸ್ತ್ರದ ಪ್ರೊಫೆಸರ್ ಆಗಿದ್ದರು. ಉಡುಪಿಯಲ್ಲಿ ಅರ್ಥಶಾಸ್ತ್ರದ ಪ್ರೊಫೆಸರು ಶ್ರೀ ನೀ ಶ್ರೀಶ ಬಲ್ಲಾಳರು. ಇದು ಇಪ್ಪತ್ತು ಪುಟಗಳ ಬೃಹತ್ ಬೃಹತ್ ಗ್ರಂಥ. ಬಹಳಷ್ಟು ಬೇಂದ್ರೆಯವರ ಹಾಡುಗಳನ್ನು ಕವಿ ಸಾರಿ ಕವನಗಳನ್ನು ಉದಾಹರಿಸಿ ಬರೆದು ಬಿಟ್ಟಿದ್ದಾರೆ. ಹೀಗಾಗಿ ಆ ಸವಿಯನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಅವರು ಬರೀತಾ ಆಮೇಲೆ ಈ ಒಂದು ಇಪ್ಪತ್ತು ಪುಟಗಳ ಪ್ರಕರಣದಲ್ಲಿ ಹನ್ನೊಂದು ಉಪಶೀರ್ಷಿಕೆಗಳ ಉಪಶೀರ್ಷಿಕೆಗಳ ಪ್ರಕರಣಗಳಿವೆ. ಉದಾಹರಣೆಗೆ ಒಂದನೇ ಪ್ರಕರಣ ನಾಳೆಯ ಕನಸು. ನಾಳೆಯ ಕನಸು. ಕವಿಯು ಭೂತಕಾಲದ ಒಂದು ಸಾಂಸ್ಕೃತಿಕ ಪರಂಪರೆಯನ್ನು ನಡೆಸಿಕೊಂಡು ಬರುವ ಸಾಂಕೇತಿಕ ವ್ಯಕ್ತಿಯೆಂದು ಅಂಬಿಕಾ ತನಯರು ತಮ್ಮ ಆತ್ಮಕಥನದಲ್ಲಿ ಹೇಳಿದ್ದಾರೆ. ಪ್ರಾಯಶಃ ಒಂದು ಹಳೆಯ ಜಗತ್ತಿನ ಹೊಸ ಜೀವನದ ಅಂಕುರಾರ್ಪಣವಾಗುವ ಸಂಧಿಕಾಲದಲ್ಲಿ ಅಂಬಿಕಾ ತನಯದಂಥ ಸಿದ್ಧ ಕವಿಗಳು ಜನ್ಮ ತಾಳುತ್ತಾರೆ. <laughs> ಇವರದು ಬರೇ ಕಾವ್ಯ ಸಾಧನೆಯಲ್ಲ, ಅದು ಕಾವ್ಯ ಸಿದ್ಧಿ ಅಂತ ಬರೀತಾರೆ. ಅದ್ಭುತ. ಅದು ಮಾಸ್ತಿಯವರು ಹೇಳಿದಾರಂತೆ ಈ ಮಾತನ್ನು. ಆಮೇಲೆ ಅಂಬಿಕಾ ತನಯರು ತಾನು ಒಂದು ಹೊಸ ಕಾಲದ ಮುಂಜಾವಿನಲ್ಲಿ ಹುಟ್ಟಿದ್ದೇನೆ ಎಂಬ ಭಾವವನ್ನು ಮತ್ತೆ ಮತ್ತೆ ಕನವರಿಸಿ ಹೇಳಿದ್ದಾರೆ. ಹೇಗೆ? ಆ ಕವನಗಳನ್ನು ಓದುವ ಮೂಲಕ ನಾನು ನೇಸ್ತೇನೆ. ಚಂದ್ರ ಸೂರ್ಯ ಸಾಲೋ ಬಂತು ಬೇರೆ ಕಾಲವು. ಬಾಳಗರುಡಿ ಕವನ ಸಂಚಲನ. ಭೂಮಿ ತಾಯಿ ಏಳಲಿಹಳು ತನ್ನ ದಿವ್ಯ ಲೀಲೆಗೆ. ಹೆಣದ ಹಿಂದೆ <laughs> ನಾದಲೀಲೆಯೊಳಗಿಂದ ಇದು. ತೆರೆಮರೆಗಳನ್ನೆತ್ತರಿಸಿ ತೊಡಕುಗಳನ್ನು ಕತ್ತರಿಸಿ ಅವನ ಬಳಕ ಬಿತ್ತರಿಸಿ ಶಕ್ತಿಯೊಂದು ಬರುವುದು. <laughs> ಪಡುವಲದ ಕೆನ್ನೀರ ತಳಿಯಲ್ಲಿ ಮುಳುಗಿದನು ಕೆಂಡ ಕಾರುತ್ತ ಪೊಚ್ಚಂಡ ರವಿಯೋ. ಮೂಡಲದ ಮುಂಗಾಲು ಮೂಡಿದೊಡನೆಯ ಹಕ್ಕಿ ಪಕ್ಷಿಗಳ ಒಡನೆಯೇ ಎದ್ದ ಕವಿಯೋ. ಮುಂದೆ ಮಹಾಪ್ರಸ್ಥಾನ ಅರಳು ಮರಳಿನೊಳಗಿಂದು ನೆರೆ ತೆರೆಯಲುಂಟು ಸೌಂದರ್ಯ ಸಜ್ಜನಿಕೆ ಇರುವ ನೆಲೆಯು ಸಿರಿಮನದ ವೈಭವದಿ ಮುಗಿಯಲಿಲ್ಲ ಈಶ್ವರನ ಸೃಷ್ಟಿ ಕಲೆಯೋ.
ಸೌಭಾಗ್ಯ ದರ್ಶನ ಅಂತ ಒಂದು ಕವನ ನಮನ ಇದರಲ್ಲಿ, ನಿರ್ಗತಿಗಳಲ್ಲ ಈ ಭೂಮಿ, ದುರ್ಗತಿಗೆ ಈಡಲ್ಲ ಈ ಮಾನವ ಜಾತಿ. ಇದು ನಾಳೆಯ ಕನಸಿನ ಭಾಗ ಮುಗೀತು. ಎರಡನೇ ಪ್ರಕರಣ, ಕನಸು ನನಸಾಗಬೇಕಾದರೆ. ಕನಸು ಕಾಣುವುದು ಕವಿಗೆ ಸಹಜ. ಆ ಕನಸು ನನಸಾಗಬೇಕಾದರೆ ಅದರಲ್ಲಿ ಶುದ್ಧಿ ಇರಬೇಕು. ಕನಸಿಗೆ ತಕ್ಕುದಾದ ಶ್ರದ್ಧೆಯಿಂದ ಕೂಡಿದ ಜೀವ ಪ್ರಯತ್ನವೋ ದೈವ ಕೃಪೆಯೋ ಸೇರಿಕೊಳ್ಳಬೇಕು. ಎಷ್ಟು ಅದ್ಭುತವಾಗಿ ಬರ್ದಾರಲ್ಲ. ಹಾರೈಕೆ ಎಂಬ ಕವನದ ಒಂದು ಭಾವ ಸಂದರ್ಭ ನೋಡಿ. ಹೊಸ ಕಾಲಕ್ಕೆ ತಕ್ಕ ಹೊಸ ಹಾರೈಕೆ ಬೇಕು, ಅದಾಗದೆ ಹೊಸ ಕಾಲಕ್ಕೆ ಅರ್ಥ ಬರದು. ತಾಯಿ ನುಡಿ ಸುದರ್ಶನದಲ್ಲಿ ಇವೆಲ್ಲ ಈ ಕನಸು ನನಸಾಗಬೇಕಾದರೆ ಏನು ಮಾಡಬೇಕು ಅಂತ ಹೇಳಿ ಹೇಳಿ ಬರ್ದಾರ. ದೈವ ಯೋಜನೆ ಎಂಬ ಕವನ ಸಂದರ್ಭ. ಎಲ್ಲ ಯೋಜನೆಗಳಿಂತಲೂ ದೈವ ಯೋಜನೆಯನ್ನು ಅರಿತು ಬಾಳುವುದೇ ಸರಿಯಾದ ಯೋಜನೆ. ದೇವ್ರು ಹೆಂಗೆ ನಡೆಸ್ತಾ ನಡೆಸಲಿ ಅಂಥೇಳಿ ಧೈರ್ಯದಿಂದ ವಿಶ್ವಾಸದಿಂದ ಬದುಕಬೇಕು. ಪ್ರಜ್ಞೆ, ಈ ಪ್ರಜ್ಞೆ ಅಂಕುರಿಸಬೇಕು, ಅದು ಶಿಕ್ಷಣದ ಕಾರ್ಯ. ಇನ್ನು ಮೂರನೇ, ಕಣ್ಣಸಿನೊಳಗೊಂದು ಕನಸು. ಇದು ಭವಿಷ್ಯ ದರ್ಶನದ ಮೂಲದಲ್ಲಿರುವುದು. ಭೂತ, ವರ್ತಮಾನ, ಭವಿಷ್ಯಗಳನ್ನು ಏಕರಸವಾಗಿ ಕಾಣುವ ಭಗವದ್ಭಕ್ತಿಯಿಂದ ಉದ್ದೀಪವಾದ ಆನಂದಮಯವಾದ ಸೃಷ್ಟಿ ದರ್ಶನ. ಇದು ನಿನ್ನಿನ ಕವನವಲ್ಲ, ಇಂದಿನ ಕನಸು, ಹೃದಯ ಸಂವೇದ್ಯ ಅನುಭವ. ಹಬ್ಬ ಹೆಂಗದ ನೋಡಿ. ಸೌಭಾಗ್ಯ ದರ್ಶನದಲ್ಲಿಯೇ ನಾಲ್ಕು ಸಾಲುಗಳು. ಈ ಸೃಷ್ಟಿ ಭಗವದ್ದೃಷ್ಟಿ, ಇದರಂದವೇ ಭವಬಂಧ, ಅಭವಗಿದು ಮುಕ್ತ ಛಂದ, ಮುಕ್ತ ಭಕ್ತ ಪ್ರಬಂಧ ಬರಿ ವಿಸರ್ಜನವಲ್ಲ. ಇನ್ನು ಮುಮ್ಮುಖದ ಹೊತ್ತು ಅಂಥೇಳಿ ನಮನ ಕವನದೊಳಗೆ ಒಂದು ಅದ ಹಾಡು. ಅಂದೆಂದು ಮುಂದೆಂದು ಮೂರು ಮುಖದಲ್ಲಿ ಮೂರು ಮೈಗೆ ಹೋಳಾಗಿ ನಿಂತಿತ್ತು ಹೊತ್ತು, ಇಟ್ಟಡಿಯ ಕಿತ್ತಿ ಮೇಲೆತ್ತಿ ಇತ್ತಡಿಯ ನಡೆದು ಮೂರು ತಲೆಗಳನ್ನು ಮೆಟ್ಟಿತ್ತು ಚಿತ್ತು, ವಾಸಕ್ಕೆ ಮನೆಯಂತೆ ಇಂದು ಸಾಕು, ಹಿಂದು ಹಿತ್ತಲದಂತೆ ಒಗ್ಗಬೇಕು, ಆಸೆಗಳ ಹೂಬಳ್ಳಿಯಾಗಿ ಕಂಗಳವು ಅಲ್ಲಿ ನೆಲಸಲಿ ನಮ್ಮ ಸಕಲ ಮಂಗಳವು.
ಕವಿಗೆ ಕಿವಿಗೊಡದಿರೆ ಎನ್ನುವಂಥ ಒಂದು ಉತ್ತರಾಯಣ ಅಂತ ಒಂದು ಕವನದೊಳಗಿನ ಎರಡು ಮೂರು ಸಾಲು. ಈ ಘನದ ನೆಲೆಪಿಂಡಗೊಂಡಿಹ ಆ ಮಹತ್ತಿನ ಉಂಡೆ ಗರ್ಭೀಕರಿಸಿ ಮೊಗ್ಗಾಗಿಹುದು ಮನ್ಮನದ ಮನ್ಮನ್ಮನದ ಬಯಲಿನಲ್ಲಿ. ಮಾನವನಿಗೆ ಚಿರಂತನದ ಪರಿವೆ ಮತ್ತು ಬೆಳಕಿನ ಬಾಳಿನ ಅಭೀಚ್ಛೆ ಮೂಡಿರುವುದು ಈ ಕನಸಿನ ಕಾಣ್ಕೆಯಿಂದಲೇ ಅಂತಾರ. ರಾತ್ರಿಯಲ್ಲ ನಮ್ಮ ಆದಿ, ರಾತ್ರಿಯಲ್ಲ ಅಂತ್ಯವು. ನಮಸ್ಕಾರ, ಮತ್ತೆ ನಾಳೆ.